ಹಾಂ, ನಮಸ್ತೆ ಹೇಳಿ. ಹ್ಞೂ.
ನಾನು ಮೈಸೂರಿಂದ.
ಹಾಂ.
ಹಾ, ನಂದು ಸಮಸ್ಯೆ ಪ್ರಾಬ್ಲಮ್ ಅಂದ್ರೆ ಸರ್ ನಮ್ದು.
ಹ್ಞೂ.
ಹಾ ಸರ್, ನಂದು ನಾನು ಅದಕ್ಕಿಂತ ಮುಂಚೆ ಹೇಳ್ತೀನಿ, ನನ್ನ ವಾಯ್ಸನ್ನ ನೀವು ಸ್ಟೋರಿ ಅಪ್ಲೋಡ್ ಮಾಡ್ತೀರಲ್ಲ.
ಹಾಂ.
ಹ್ಮ್. ಓಕೆ ಸರ್, ನಂದು 14 ವರ್ಷದ ಪರಿಚಯ.
ಸಾರಿ.
14 ವರ್ಷದ ಪರಿಚಯ.
ಓಕೆ.
7 ವರ್ಷ ಲವ್ ಮಾಡಿರೋದು.
ಹಾಂ ಹಾಂ.
7 ವರ್ಷ ಮದುವೆ ಆಗಿ ಜೀವನ ಮಾಡಿರೋದು.
ಯಾರು ನೀವು?
ನಾವು.
ಓಕೆ.
ಅವಳು ನನ್ನ ವೈಫ್.
ಹ್ಞೂ.
ನಾ ಅವಳು 10th ಮುಗಿಸಿ ಎಕ್ಸಾಮ್ ಮುಗಿಸಿ ರಜಾ ಟೈಮಲ್ಲಿ ನನ್ಗೆ ಪರಿಚಯ ಆಗಿದ್ದು ಫೋನಿಂದ.
ಓಕೆ.
ಅಲ್ಲಿಂದ ನನಗೂ ಪರಿಚಯ ಆಗಿ ಮೀಟ್ ಮಾಡಿ ಅದೆಲ್ಲ ಆಗಿ ನಾನ್ ಸರ್, ನಾನು 10th last ಅಷ್ಟೇ ನಾನು.
ಹ್ಞೂ ಹ್ಞೂ ಹ್ಞೂ.
ಪರಿಚಯ ಆಗಿ ಮಾತಾಡಿ ಮಾತಾಡಿ ಎಲ್ಲ ಆಗಿ ಅವಳು PUC ಅವಳು ಓದ್ತಿದ್ಲು, ಅವ್ರ ಮನೇಲಿ ಓದಿಸ್ತು ಚೆನ್ನಾಗಿ.
ಹ್ಞೂ.
ಓದಿಸಿ ಎಲ್ಲ ಲವ್ ಎಲ್ಲ ಹಂಗೆ ಚೆನ್ನಾಗಿದ್ವಿ ಸರ್, ಮಾತಾಡ್ಕೊಂಡು ಹೋಗ್ತಿದ್ವಿ, ಚೆನ್ನಾಗಿತ್ತು.
ಹ್ಞೂ.
PUC ಮುಗೀತು. ಅವ್ರ ಮನೇಲಿ ಅವ್ರ ಅಮ್ಮ ಅವ್ರಿಗೆ ಬೆಂಗಳೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ಡಿಗ್ರಿ ಸೇರ್ಸಿದ್ರು ಸರ್, ಬೆಂಗಳೂರಿಗೆ ಕಾಲೇಜ್ಗೆ.
ಹ್ಞೂ.
ಅವಾಗ ನಾನು
ಹ್ಞೂ.
ಅವಾಗ ಅವರು ಬೆಂಗಳೂರಿಗೆ ಡಿಗ್ರಿಗೆ ಅವರಮ್ಮ ಬೆಂಗಳೂರಿಗೆ ಸೇರಿಸಿದಾಗ ನಾನೇನ್ ಮಾಡಿದೆ, ಅವಳು ಹೋದ್ಲು ಅಂದ್ಬಿಟ್ಟು ನಾನು ಬೆಂಗಳೂರಿಗೆ ಹೋಗ್ಬೇಕು ಕೆಲ್ಸಕ್ಕೆ ಅಂತ ಹೇಳ್ಬಿಟ್ಟು
ಹ್ಞೂ.
ಇವಳಿಂದ ನಾನು ಹೋದೆ ಸರ್ ಬೆಂಗಳೂರಿಗೆ.
ಹ್ಞೂ.
ಬೆಂಗಳೂರಿಗೆ ಹೋಗ್ಬಿಟ್ಟು ನಾನು ಅಲ್ಲೇನೋ ಒಂದು ಕೆಲಸ ಹುಡ್ಕೊಂಡು ನಾನು ಇವಳು ಡಿಗ್ರಿಲಿ ಬೆಂಗಳೂರು ಜಯನಗರ ಅಲ್ಲಿ APS ಕಾಲೇಜಲ್ಲಿ ಇದ್ರು.
ಹ್ಞೂ. ಹ್ಞೂ.
ನಾನು ಹಂಗೆ ಬೆಂಗಳೂರು ಶಿವಾಜಿನಗರದಲ್ಲಿ ಅಲ್ಲಿ ಒಂದು ಕೆಲಸ ಮಾಡ್ಕೊಂಡು ಇನ್ನು ಇವಳು ಡಿಗ್ರಿ ಮುಗಿಯೋ ತನಕ ಮಾಸ್ಟರ್ ಡಿಗ್ರಿ ಮಾಡಿದ್ಲು ಸರ್.
ಹ್ಞೂ.
ಮಾಡೋ ತನಕ 5 ವರ್ಷ, 5 ವರ್ಷನೂ ನಾನು ಅಲ್ಲೇ ಇದ್ದೆ ಬೆಂಗಳೂರಲ್ಲೇ, ಓದ್ ಮುಗಿಯೋ ತನಕ.
ಹ್ಞೂ. ಹ್ಞೂ.
ಇವ್ ಅವ್ರಮ್ಮ ಅವ್ರ ಮನೇಲಿ ಅವ್ರದ್ದು ಅವರಪ್ಪ ಮತ್ತೆ ಅವರಮ್ಮ ಅವರು ಫ್ಯಾಮಿಲಿ ಪ್ರಾಬ್ಲಮ್, ಅಂದ್ರೆ ಅವರು ಗಂಡ ಹೆಂಡತಿ ಜೊತೆಗಿಲ್ಲ, ಈ ತರ ಪ್ರಾಬ್ಲಮ್ ಹಿಂಗೆಲ್ಲ ಇತ್ತು.
ಹ್ಞೂ.
ಸರಿ ಅಂದ್ಬಿಟ್ಟು ಇವಳು ಮನೆಗ್ ಬರ್ತಿರ್ಲಿಲ್ಲ, ನಮ್ಮ ಮನೆಗ್ ಹೋಗಲ್ಲ, ನಾವು ಯಾರು ನೋಡಲ್ಲ. ಮತ್ತೆ ಇವ್ರ ಮನೆಯವರು ಸುದ್ದ ಬಂದು ಯಾರು ನೋಡ್ತಿರ್ಲಿಲ್ಲ ಸರ್ ಇವಳನ್ನ.
ಹ್ಞೂ.
ಇವಳು ಯಾರು ನೋಡ್ತಿರ್ಲಿಲ್ಲ. ನಾನ್ ಕೆಲಸ ಮಾಡ್ತಿದ್ದೆ, ಎಲ್ಲ ಎಲ್ಲ ಎಲ್ಲಾ ತರನು ಎಲ್ಲಾನು ನೋಡ್ಕೊತಾ ಇದ್ದೆ ಸರ್.
ಹ್ಞೂ.
ಹಾಸ್ಟೆಲ್ ಇದ್ಲು ಅಷ್ಟೇ.
ಹ್ಞೂ.
ಇನ್ನು ಮಿಕ್ಕಿದ್ದು ಏನೇ ಬೇಕು ಅಂದ್ರು, ಏನೇ ಸಣ್ಣ ಪುಟ್ಟದ್ ಇದ್ರು ಗೊತ್ತಲ್ಲ ಸರ್, ಅವ್ರ ಖರ್ಚು ಏನಿರುತ್ತೆ ಅದೆಲ್ಲ ನಾನು ನೋಡ್ಕೊತಾ ಇದ್ದೆ ಸರ್.
ಹ್ಞೂ.
ಅಂದ್ರೆ ಶಾಂಪೂ ಇಂದ ಸೋಪ್ ತನಕನು ನಾನೆಲ್ಲ ಹೆಲ್ಪ್ ಮಾಡಿದೀನಿ ಸರ್. ಮಾಡಿದ್ದೆ.
ಹ್ಞೂ.
ಮಾಡ್ಕೊಂಡಾಯ್ತು. ಆಮೇಲೆ ಡಿಗ್ರಿ ಮುಗೀತು, ಅವ್ರು ಡಿಗ್ರಿ ಮುಗೀತು. ಆಮೇಲೆ ಯೂನಿವರ್ಸಿಟಿಗೆ ಮಾಸ್ಟರ್ ಡಿಗ್ರಿಗೆ ಅವಳು ಸರ್ ಇನ್ನೊಂದು ಇದೇ ಮಾಡಿರೋದು ಅವರು.
ಹ್ಮ್. ಹ್ಮ್.
ಇದನ್ನ ಅಲ್ಲಿ ಮುಗ್ಸಿದ್ರು ಸರ್. ಮುಗ್ಸಿದ್ಮೇಲೆ 2017ರಲ್ಲಿ ಹಿಂಗೆ ಎಲ್ಲ ಚೆನ್ನಾಗಿತ್ತು ಸರ್. ಇವಾಗ ಪ್ರಾಬ್ಲಮ್ ಆಗಿದೆ ಅಷ್ಟೇ ನಿಮ್ಗೆ, ಯಾಕಂದ್ರೆ ಅಲ್ಲಿಂದ ಹೇಳ್ತಿದ್ದೀನಿ ಹೆಂಗಿದ್ವಿ ಅಂತ ಅಷ್ಟೇ.
ಹ್ಮ್.
ಅವಾಗ ಲವ್ ಮ್ಯಾರೇಜ್ ಆದ್ವಿ ಸರ್. ಆಮೇಲೆ ನನ್ನ ಬಗ್ಗೆ ನಾನು ಹೇಳ್ತಿರ್ತೀನಿ ಸರ್, ನನಗೆ ತಂದೆ ತಾಯಿ ಇಲ್ಲ ಸರ್.
ಸಾರಿ, ಓಕೆ. ಹಾ.
ಚಿಕ್ಕಂದಿಂದನೂ ನನಗೆ ತಂದೆ ತಾಯಿ ಇಲ್ಲ.
ಹ್ಮ್. ಹ್ಮ್.
ನನಗೆ ನನ್ನ ತಾಯಿ ಅವ್ರ ತಾಯಿ ಸಾಕಿದ್ರು,
ಹ್ಮ್.
ಅಜ್ಜಿ.
ಹ್ಮ್.
ಆಮೇಲೆ ಸೇಮ್ ನಂದು ಇಂಟರ್ ಸರ್ ಮದ್ವೆ.
ಹ್ಮ್.
ನಾನು
ಓಕೆ.
ಹಿಂಗ್ ಬರುತ್ತೆ. ನಾನು ಮನೇಲಿ, ನಾನ್ ಬೆಂಗಳೂರಲ್ಲಿದ್ದೆ. ನಮ್ಮ ಮನೇಲಿ ಬೆಂಗ್ಳೂರ್ಗೆ ಹೋಗೋದು ಸ್ವಲ್ಪ ಇಷ್ಟ ಇಲ್ಲ, ಹೋಗ್ಬೇಡ ಮಾಡ್ಬೇಡ ಅಂತ ಇದ್ರು. ಇಲ್ಲ ನಾವ್ ಹೋಗ್ಬೇಕು, ಫುಲ್ ಹಿಂಸೆ. ಮನೆಗ್ ಬಂದಾಗೆಲ್ಲ ಹೋಗ್ಬೇಡ ಅಂತ ಹೇಳೋರು. ಇಲ್ಲ ನಾವ್ ಹೋಗ್ಬೇಕು ಹೋಗ್ಬೇಕು ಅಂತ ಗೊತ್ತಿಲ್ಲ ತಪ್ಸು ಹೋಗಿ ಇದ್ದೆ.
ಹ್ಮ್.
ಆಮೇಲೆ ನಮ್ಮ ಮನೇಲಿ ನನ್ಗೆ ಹುಡುಗಿ ನೋಡ್ತೀನಿ ಹಂಗಂತ ಹೇಳಿ ಈ ಕಡೆ ಎಲ್ಲ ನೋಡ್ತಿದ್ರು. ನಾನ್ ಸುಮ್ನೆ ಬರ್ತಿದ್ದೆ, ನೋಡ್ತಿದ್ದೆ, ಹೋಯ್ತಿದ್ದೆ ಅಷ್ಟೇ. ಬಟ್ ನಾನೇ ಹುಡುಗಿಗೆ ಹೋಗ್ಬಿಟ್ಟು ನಾನು ಇಷ್ಟ ಆಗಿ ಮದ್ವೆ ಆಗ್ಬೇಡಿ ಅಂತ ನಾನು ಹೇಳ್ಬಿಡ್ತಿದ್ದೆ. ಆ ಥರ ಎಲ್ಲ ಮಾಡ್ಕೊಂಡಿದ್ದೆ.
ಹ್ಮ್. ಹ್ಮ್.
ಕೊನೆಗೆ ಏನಾಯ್ತು, ಹಿಂಗೆ ತುಮಕೂರಲ್ಲಿ, ಇದು ಬೆಂಗಳೂರಲ್ಲಿ ಇದ್ದಾಗ ಇಲ್ಲಿ ತುಮಕೂರು ಶಿರಾ ಇದೆಯಲ್ಲ ಸರ್, ಅಲ್ಲಿ ಶಿರಾದಲ್ಲಿ ನಮ್ ಆ ಒಬ್ಬ ಫ್ರೆಂಡ್ ಇದ್ದ.
ಹಾ, ಹೇಳಿ ಹೇಳಿ.
ಅಲ್ಲಿ ಸಾಮೂಹಿಕ ವಿವಾಹ ನಡೀತಾ ಇತ್ತು.
ಹ್ಮ್.
ಅಲ್ಲಿ ಅವ್ನು ನನ್ನ ಫ್ರೆಂಡ್, ನನ್ ಕ್ಲೋಸ್ ಫ್ರೆಂಡ್ ಆಗಿದ್ದ, ಚೆನ್ನಾಗಿದ್ದ ಅವನು. ಅವನೇನ್ ಹೇಳ್ದ, ನನ್ ಬಗ್ಗೆ ಎಲ್ಲ ಗೊತ್ತಿತ್ತು ಅವ್ನಿಗೆ, ನೀ ಇಷ್ಟೊಂದೆಲ್ಲ ಲವ್ ಮಾಡ್ತೀಯಲ್ಲ ಬಾ ಇಲ್ಲಿ ನನ್ಗೆ ಪರಿಚಯ ಐತೆ, ನಿನ್ ಮದ್ವೆ ಐತಿ ಅಂದ್ರೆ ಮದ್ವೆ ಮಾಡಿಸ್ಕೊಡ್ತೀನಿ, ಸಾಮೂಹಿಕ ವಿವಾಹ ಫ್ರೀ ಆಗೆಲ್ಲ ಮಾಡ್ಕೊಡ್ತಾರೆ ಅಂತ ಹೇಳ್ದ.
ಹ್ಮ್. ಹ್ಮ್. ಹ್ಮ್.
ನಾನು ಇವಳನ್ ಕೇಳ್ದೆ, ಏನ್ ಹಿಂಗೆಲ್ಲ ಆಗ್ಬಿಡೋದ ಅಂತ ಹೇಳೋದಕ್ಕೆ, ಹ್ಞೂ ಸರಿ ಆಗ್ಬಿಡೋದ ಅಂತ ಹೇಳಿದ್ಲು. ಅವಾಗ ಸರಿ ಅಂತ ಇಬ್ರು, ನಾನ್ ಅವ್ರ ಮನೆಗೆ ಅವಳು ಹೇಳಿಲ್ಲ, ನನ್ ಮನೆಗೆ ನಾನು ಹೇಳಿಲ್ಲ ಸರ್.
ಹ್ಮ್.
ಹೋಗಿ ಅಲ್ಲಿ ಮದ್ವೆ ಆದ್ವಿ ಸರ್. ಹಲೋ.
ಹಾ, ಹೇಳಿ ಹೇಳಿ ಹೇಳಿ.
ಹಾ ಸರ್, ಮದ್ವೆ ಆದ್ವಿ. ಮದ್ವೆ ಚೆನ್ನಾಗ್ ಆದ್ವಿ. ಆಮೇಲೆ ಮದ್ವೆ ಆಗಿ ಒಂದ್ 6 ತಿಂಗ್ಳು ಆಯ್ತಿದಂಗೆ ನಮ್ಮ ಮನೆಗೆಲ್ಲ ಗೊತ್ತಾಯ್ತು ಸರ್, ಹಿಂಗ್ ಮದ್ವೆ ಆಗ್ಬಿಟ್ಟವನೆ ಯಾರು ಅಂತ ಗೊತ್ತಾಯ್ತು.
ಹಾ ಹಾ. ಹಾ ಹಾ ಹಾ.
ಗೊತ್ತಾದ್ಮೇಲೆ ನಮ್ಮ ಮನೆಯವನ್ನ ಪೂರ್ತಿ ಅವಾಯ್ಡ್ ಮಾಡಿದ್ರು ಸರ್.
ಓಕೆ.
ಮನೆಗ್ ಬರ್ಬೇಡ, ನೀನ್ ಎಲ್ಲೋ ಏನೋ ಮಾಡ್ಕೊಂಡಿದ್ದೆ, ನೀ ಎಲ್ಲೋ ಇದ್ಬಿಡು, ಅಲ್ಲೇ ಹೋಗ್ಬಿಡು, ಅಲ್ಲೇ ಸೇರ್ಕೊಬಿಡು. ಎಂಟರ್ ನನ್ನ ಫ್ಯಾಮಿಲಿ ದೊಡ್ಡಪ್ಪ ಚಿಕ್ಕಪ್ಪ ಇನ್ ಮಿಕ್ಕಿದ್ ಯಾರು ನನ್ ತಂದೆ ತಾಯಿನೇ ಇಲ್ಲ ಮೊದ್ಲು. ಇನ್ ಮಿಕ್ಕಿದ್ ಯಾರಿದ್ರು ನನ್ಗೆ ತಂದೆ ಮನೆಯಿಂದ ತಾಯಿ ಮನೆಯಿಂದ ಅವರೆಲ್ಲ ನನ್ನ ದೂರ ತರ ನೋಡಿದ್ರು, ದೂರ ದೂರ ಮಾಡಿದ್ರು.
ಓಕೆ.
ಸರಿ ಅಂತ ಅವಳು ಅಲ್ಲಿ ಮುಗೀತು ಡಿಗ್ರಿ. ಮುಗಿದ್ಮೇಲೆ ನನ್ ಮದ್ವೆನೇ ಆಗ್ಬಿಟ್ಟಿದೀನಿ, ಬೆಂಗಳೂರಲ್ಲಿ ಆಗಲ್ಲ, ಊರಿಗೆ ಹೊರ್ಟೋಗ್ಬಿಡೋದು, ಮನೆಗೆ ಹೋಗ್ಬಿಡೋದ ಅಂತ ಅಂದ್ಬಿಟ್ಟು ನಾನ್ ನಮ್ಮ ಏರಿಯಾ, ನಾನು ಇದ್ನಲ್ಲ ಸರ್, ನಮ್ಮ ಅಜ್ಜಿ ಮನೆ, ನಮ್ಮ ತಾಯಿ ಮನೆ, ಅದೇ ಏರಿಯಾದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡೆ ಸರ್.
ಹಾ ಹಾ ಹಾ.
ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಶುರು ಮಾಡಿದ್ವಿ ಸರ್.
ಹ್ಮ್.
ನಾನು ಅಲ್ಲಿಂದ ಕೆಲಸ ಬಿಟ್ಟು ಬಂದೆ. ಈಗ ನಾನು ಸಣ್ಣ ಪುಟ್ಟ ಏನ್ ಕೆಲಸ ಸಿಕ್ಕಿದೆ ಅದೆಲ್ಲ ಮಾಡ್ಕೊಂಡಿದ್ದೆ ಸರ್. ಚೆನ್ನಾಗಿತ್ತು, ಕೆಲಸ ಮಾಡ್ಕೊಂಡಿದ್ವಿ, ಚೆನ್ನಾಗಿದ್ವಿ, ಹಂಗೆಲ್ಲ ಆಯ್ತು. ಆಮೇಲೆ ಅವಳು ನಿಲ್ಲು ನನ್ನ ಕೆಲಸಕ್ಕೆ ಅವಳು ಓದಿದ್ರು ಏನ್ ಮಾಡಿದ್ರು ಎಲ್ಲೂ ಹೋಗ್ಬೇಡ ನಾನು ನೋಡ್ಕೋತೀನಿ ಅಂತಾನೆ ಇಸ್ಕೊಂಡಿದ್ದೆ ಸರ್. ಚೆನ್ನಾಗಿತ್ತು, ಹಂಗೆಲ್ಲ ಆಯ್ತು, ಚೆನ್ನಾಗಿದ್ವಿ ಸರ್.
ಓಕೆ. ಹ್ಮ್.
ಒಂದ 5 ವರ್ಷದ ತನಕನೂ ಚೆನ್ನಾಗಿದ್ವಿ.
ಹ್ಮ್.
ಆಮೇಲೆ ಕೊರೋನಾ ಲಾಕ್ ಡೌನ್ ಟೈಮ್ ಐತಲ್ಲ ಸರ್,
ಹ್ಮ್.
ಆ ಟೈಮಲ್ಲಿ ಪ್ರೆಗ್ನೆಂಟ್ ಆದ್ರು.
ಹ್ಮ್.
ಪ್ರೆಗ್ನೆಂಟ್ ಆಗಿ ಚೆನ್ನಾಗಿ ಆವಾಗ ಆಮೇಲೆ ನಮ್ಮ ಅತ್ತೆ, ನಮ್ಮ ವೈಫ್ ಅವ್ರ ಮನೇಲಿ ಹೇಳಿಲ್ಲ ಸರ್, ಅವ್ರ ನಮ್ಮ ಮದ್ವೆ ಆಗ್ಬಿಟ್ಟಿದೀನಿ ಅಂತ ಗೊತ್ತಾದ್ಮೇಲೆ ಅವ್ರ ಮನೇಲಿ ಎಕ್ಸ್ಪೆಕ್ಟ್ ಮಾಡಿದ್ರು ಸರ್. ಅಂದ್ರೆ ಅವರು ಓಕೆ ಅಂತ ಏನು ತೊಂದ್ರೆ ಅವ್ರ ಕಡೆ ಏನು ತೊಂದ್ರೆ ಆಗ್ಲಿಲ್ಲ. ಮತ್ತೆ ಅವರೇ ಕರ್ಸ್ಬಿಟ್ಟು ಅವರೇ ರಿಸೆಪ್ಷನ್ ಮಾಡ್ಕೊಟ್ರು. ನಮ್ಮ ಮನೆ ಕಡೆಯಿಂದ ಏನಿಲ್ಲ, ಅವ್ರ ಕಡೆ ಮನೆಯಿಂದ ಮಾಡ್ಕೊಟ್ರು. ಅವ್ರ ಕಡೆಯಿಂದ ಎಲ್ಲ ಏನ್ ಬೇಕು ಬೇಸಿಕ್ ಆಗಿ ಅದೆಲ್ಲ ಮಾಡಿದ್ರು. ಹೆಲ್ಪಿಂಗ್ ಎಲ್ಲ ಚೆನ್ನಾಗಿ ಇಟ್ಕೊಂಡ್ರು. ಆಮೇಲೆ ಪ್ರೆಗ್ನೆಂಟ್ ಆದ್ರು. ಅವಾಗ ಸರ್ 2020ಲಿ ಒಬ್ಬ ಮಗ ಹುಟ್ಟ ಸರ್. ಒಂದ್ ಗಂಡ್ ಮಗು ಆಯ್ತು. ಗಂಡ್ ಮಗು ಆಯ್ತು. ಗಂಡ್ ಮಗು ಆಗಿ ಸರಿ ಅವ್ರ ತಾಯಿನೇ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು. ನೋಡ್ಕೊಂಡಾದ್ಮೇಲೆ ಮಗು 9 ತಿಂಗಳಾಗಿದ್ದಾಗ ನಾನ್ ಕರ್ಕೊಂಡ್ ಅವರೇ ಏನ್ ಶಾಸ್ತ್ರಿ ಏನು ತೊಟ್ಟಿಲ್ ಶಾಸ್ತ್ರ ಏನ್ ಅದನ್ನೆಲ್ಲ ಮಾಡ್ಕೊಂಡು ಕರ್ಕೊಂಡ್ ನಮ್ಮ ಮನೆಗೆ ನಾನು ಕರ್ಕೊಂಡ್ ಬಂದೆ ಸರ್. ಕರ್ಕೊಂಡ್ ಬಂದು ಚೆನ್ನಾಗಿ ನೋಡ್ಕೊಂಡಿದ್ವಿ. ಮಗುಗೆ 2, 3 ವರ್ಷ ಆಯ್ತು ಸರ್. 2 ವರ್ಷ ಆಯ್ತಿದಂಗೆನೆ. ಸರಿ, ನಾನು ಇವಾಗ ಮಗು ಇದೆ, ಕೆಲ್ಸಕ್ಕೆ ಹೋಗೋದ ಟ್ರೈ ಮಾಡೋದು, ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅವಳು ಹೇಳಿದ್ರು ಸರ್. ಸರಿ ಅಂತ ಕೆಲ್ಸಕ್ಕೆ ಹೋಗು ಅಂತ ನಾನು ಇಲ್ಲ ಸರ್, ಒಂದು ಸ್ಕೂಲ್, ಪ್ರೈವೇಟ್ ಸ್ಕೂಲ್ಗೆ ಟೀಚರ್ ಆಗಿ ಒಂದು ಒಳ್ಳೆ ಕಡೆ ಒಳ್ಳೆ ಕೆಲಸ, ಒಳ್ಳೆ ಒಳ್ಳೆ ಸಂಬಳ, ಆ ತರ ಕೆಲಸ ಚೆನ್ನಾಗಿ ಸಿಕ್ತು ಸರ್ ಅವಳಿಗೆ.
ಓಕೆ.
ಸಿಕ್ತು, ಕೆಲ್ಸಕ್ಕೆ ಹೋಗ್ತಾ ಇದ್ರು, ಕೆಲಸ ಮಾಡ್ಕೊಂಡಿದ್ರು. ಸರಿ, ನಾನು ಇದ್ದೆ. ಆ ಮಗುನು ನಮ್ಮ ಅತ್ತೆಯವ್ರು ನೋಡ್ಕೊತಾ ಇದ್ರು. ಅವ್ರ ಅಂದ್ರೆ ಅವ್ರ ತಾಯಿ ಅವ್ರು ನೋಡ್ಕೊತಾ ಇದ್ರು. ಇವ್ರು ಸ್ಕೂಲ್ಗೆ ಹೋಗ್ತಿದ್ರು, ಬರ್ತಿದ್ರು, ಅಪ್ ಅಂಡ್ ಡೌನ್ ಮಾಡ್ತಿದ್ರು. ಮಗು ಅಲ್ಲೇ ಇರ್ತಿತ್ತು. ಇವ್ರು ನಾನ್ ಸರ್, ನಾನ್ ನಂಜನಗೂಡಲ್ಲಿ ಇದ್ದಿದ್ದು, ನಾ ಇರೋದು ನಂಜನಗೂಡು. ಅವಳುನು ಇದ್ದಿದ್ದು ಬಾಡಿಗೆ ಮನೆ ಮೇಲೆ ನಾವೆಲ್ಲ ಮಾಡ್ಕೊಂಡಿದ್ದಿದ್ದು ಇಲ್ಲೇ. ಮಗು ಅಲ್ಲಿ ಇರೋದ್ರಿಂದ ಮೈಸೂರಿಂದ ಅಪ್ ಅಂಡ್ ಡೌನ್ ಮಾಡ್ತಿದ್ದೆ. ನಾನ್ ನಂಜನಗೂಡಲ್ಲೇ ಇರ್ತಿದ್ದೆ. ನನ್ನ ಹತ್ರಕ್ಕೆ ಒಂದ್ 3 ದಿನ 2 ದಿನ ಹಿಂಗೆ ವೀಕೆಂಡ್ ಡೇ ರಜೆ ಇದ್ದಾಗ ಮಾತ್ರ ಬರ್ತಿದ್ಲು. ಬಂದ್ಬಿಟ್ಟು ನನ್ಗೆ ಏನ ಅದ್ ಮಾಡ್ಬಿಟ್ಟು ಹೋಗ್ತಾ ಇದ್ಲು. ಹಿಂಗೆ ಮಾಡ್ತಾ ಮಾಡ್ತಾ ಸರ್ ನನ್ನ ಅವಾಯ್ಡ್ ಮಾಡಕ್ ಶುರು ಮಾಡಿದ್ಲು ಸರ್ ಹೋದ್ ವರ್ಷ ಲಾಸ್ಟ್ ಇಯರ್. ಯಾವ ತರ ಅಂತಂದ್ರೆ ಏನು ಏನು ಅಂದ್ರೆ ಏನು ಈ ತರ ಮಾತು, ನನ್ಗಿಷ್ಟ ಇಲ್ಲ, ನನ್ನಿಷ್ಟ, ಬಾ ಅಡ್ಗೆ ಮಾಡ್ಕೊಟ್ಬಿಟ್ಟು ಹೋಗು, ಏನಕ್ಕೆ ನಿಮ್ಮ ಅಲ್ಲಿಗೆ ಹೋಗ್ತಾ ಇದ್ದೀನಿ ಮನೆಗೆ, ಬಂದ ಇಲ್ಲಿ ಯಾರು ಮಾಡ್ತಾರೆ, ರಜಾ ಇದ್ರೆ ಯಾಕೆ ಬರಲ್ಲ ಇವಾಗ ಅಂತೆಲ್ಲ ಕೇಳಿದ್ರೆ, ಇಲ್ಲ ನಾನು ಅಲ್ಲೇ ಇರ್ತೀನಿ, ಮಾಡ್ಕೊ ನೀನು, ಮಾಡ್ಕೊಂಡಿರು, ನೀನ್ ಇಷ್ಟ ಬಂದಂಗೆ ನೀನ್ ಇಷ್ಟ ಬಂದಂಗ್ ಮಾಡ್ಕೊಂಡು ಹೋಗು ಈ ತರ. ಹಿಂಗೆ ನಂಗೆ ಟೈಮ್ ಬೇಕು, ಏನಕ್ಕೆ ಹಿಂಗೆಲ್ಲ ಮಾತಾಡ್ತೀಯ, ಯಾಕೆ ಹಿಂಗೆಲ್ಲ ಇರ್ತೀಯ, ನನ್ನ ಇಷ್ಟ ನಾನು ಹೆಂಗಾದ್ರು ಇರ್ತೀನಿ, ಈ ತರ ಮಾತೆಲ್ಲ ಫುಲ್ ಚೇಂಜ್ ಆಯ್ತು ಸರ್. ಅಲ್ಲಿ ಕೆಲ್ಸಕ್ಕೆ ಹೋದ್ಮೇಲೆ ಚೇಂಜ್ ಆಯ್ತು. ಸರಿ, ನಾನೆಲ್ಲ ಹೇಳ್ದೆ, ಅವ್ರ ಅಮ್ಮಂಗೆಲ್ಲ ಹೋಗಿ ಹೇಳ್ದೆ ಸರ್ ನಾನು, ಇವಾಗ ಈ ತರ ಹಿಂಗ್ ಮಾತಾಡ್ತಾಳೆ, ಹಿಂಗೆಲ್ಲ ಆಡ್ತಾಳೆ, ಏನ್ ಮಾಡ್ಬೇಕು ಈ ತರ ಎಲ್ಲ ಅಂತ ಹೇಳ್ದೆ. ಇಲ್ಲ ಖರ್ಚು ಮಾತಾಡೋದ ಹೇಳು, ಅವ್ರು ನನ್ ಕೇಳ್ತಿದ್ರು ಸರ್ ನನ್ಗೆ, ನಮ್ಮ ಅತ್ತೆಯವರು, ನಿನ್ಗೆ ಏನ್ ಅನ್ಸುತ್ತೆ ನಾಗೇಶ್ ಅವ್ರ ಮೇಲೆ, ನಿನ್ಗೆ ಡೌಟ್ ಇದೆಯಾ, ಏನಾರ ಹಂಗ ಅನ್ಸುತ್ತೆ ಹಂಗ ಆಗುತ್ತೆ ಅಂತ ಕೇಳೋರು ಸರ್, ಯಾವಾಗ್ಲೂ ಕೇಳೋರು ನನ್ನನ್ನ. ಇಲ್ಲ ನಾನು, ಇಲ್ಲ ನನ್ನ ಅಷ್ಟು ಆತರ ಕೆಟ್ಟದಾಗ ನಾನು ಡೌಟ್ ನಾನು ಯಾಕೆ ಪಟ್ಲಿ, ಇಲ್ಲ ಅವಳು ಆತರ ಅಲ್ಲ, ಅವಳು ಆ ತರದ್ದೇನು ಇಲ್ಲ ಅಂತ ನಾ ಅವ್ರಿಗೆ ಹೇಳ್ತಾ ಇದ್ದೆ.
ನಮ್ಮ ಅತ್ತೆ ಅವ್ರಿಗೆ. ಸರಿ ಅಂದ್ಬಿಟ್ಟು ಹಿಂಗೆ ಎಲ್ಲ ಅವಾಯ್ಡ್ ಮಾಡೋದು. ಆಮೇಲೆ ಬೆಂಗಳೂರಿಗೆ ಸರ್, ನಾ ಅಲ್ಲಿ ಅವ್ರ ಅಮ್ಮನ ಮನೆಯಿಂದಾನೆ, ನಾನು ನಂಜನಗೂಡು ಇರ್ತಿದ್ದೆ. ಬೆಂಗಳೂರಿಗೆ ಏನು ಎಕ್ಸಾಮ್ ಇದೆ, ಏನೋ ಮಾರ್ಕ್ಸ್ ಕಾರ್ಡ್ ಇಸ್ಕೋಬೇಕು, TC ಏನೋ ಒಂದು ಅದು ಇದೆ ಇದೆ. ನಾನು ಕೇಳ್ತಿರ್ಲಿಲ್ಲ. ಅವಳು ನಮ್ಮ ಅಮ್ಮ ಅವರು ಏನು ಕೇಳ್ತಿರ್ಲಿಲ್ಲ. ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ ಹೋಗಿದ್ ಬರೋಳು ಸರ್. 2 ದಿನ ಹೋದ್ರೆ ಸ್ಕೂಲ್ ಯಾವಾಗ ಕರೆಕ್ಟ್ ರಜೆ ಇರುತ್ತೆ, ಆ ರಜೆ ಟೈಮ್ ಹೋಗ್ಬಿಟ್ಟು ಒಂದ್ ದಿನ 2 ದಿನ ಸ್ಟೇ ಆಗಿ ಬರ್ತಿದ್ಲು ಸರ್. ಬೆಂಗಳೂರು ಬಂದ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ, ಎಲ್ಲಿ ಇರ್ತೀಯ ಕೇಳಿ, ಹ್ಞೂ ಹೋಗ್ತಿದ್ದೀನಿ ಫ್ರೆಂಡ್ ಮನೆ, ಅವ್ರು ಇರ್ತೀನಿ ಇವ್ರ ಮನೆಗೆ ಇರ್ತೀನಿ, ಫ್ರೆಂಡ್ಗಳ ಹೆಸರು ಹೇಳೋಳು. ಫ್ರೆಂಡ್ ನಂಬರ್ಗಳು ಕೊಡು ಮಾತಾಡ್ತೀನಿ, ಇಲ್ಲ ನಿನ್ಗೆ ಹೆಂಗ್ ಕೊಡ್ಲಿ, ನಾವು ಕೊಡಲ್ಲ ಅಂತ. ಆಮೇಲೆ ನಾ ಬೆಂಗಳೂರಿಗೆ ಹೋದ್ರೆ ಫೋನ್ ಸ್ವಿಚ್ ಆಫ್ ಮಾಡೋದು. ಅಲ್ಲಿ ಬೆಂಗಳೂರಿಗೆ ಹೋಗ್ತಿದ್ದಂಗೆ ಫೋನ್ ಸ್ವಿಚ್ ಆಫ್ ಮಾಡ್ಬಿಡೋದು, ಇಲ್ಲ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕೋದು. ಮಗು ಇಲ್ಲಿ ಅವ್ರ ಹತ್ರ ಇರೋದು, ನಮ್ಮ ಅತ್ತೆ ಹತ್ರ, ನಾನು ಇಲ್ಲಿ ಒಬ್ನೇ ಇರೋದು. ಈ ತರ ಎಲ್ಲ ಅವಾಯ್ಡ್ ಮಾಡ್ಕೊಂಡ್ ಬರ್ತಾ ಇದ್ರು ಸರ್ ಪೂರ್ತಿ. ನನ್ಗೆ ಫುಲ್ ಆಗ್ತಾ ಇರ್ಲಿಲ್ಲ ನನ್ಗೆ. ನಾನು ಕುಡಿಯೋದ್ ನಮ್ಗೆ ಅಭ್ಯಾಸ ಹ್ಯಾಬಿಟ್ ಸರ್. ನಂದು ದಿನ ಈ ತರ ಹಿಂಗಿರ್ಲಿಲ್ಲ, ಕುಡಿತಿದ್ದೆ. ಮನೇಲಿ ಇವ್ಳು ಕೇಳ್ಬಿಟ್ಟೆ ಕುಡಿತಿಲ್ಲ, ಮನೆಗೆ ತಂದ್ಬಿಟ್ಟು ಕುಡಿತಿದ್ದೆ. ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರ್ತಿದ್ದೆ, ಆ ತರ ಮಾಡ್ತಿದ್ದೆ. ನಾನು ಕುಡಿಯೋದ್ ಜಾಸ್ತಿ ಮಾಡಿದೆ ಸರ್ ಟೈಮಲ್ಲಿ. ಮಾಡ್ಬಿಟ್ಟು ಏನಕ್ಕೆ ಹಿಂಗೆಲ್ಲ ಮಾಡ್ತಿದ್ಯಾ, ನನ್ಗೆ ನನ್ಗೂ ತಂದೆ ತಾಯಿ ಇಲ್ಲ, ನಾ ಎಲ್ಲರನ್ನೂ ಬಿಟ್ಟಿದ್ದೀನಿ, ಮನೇಲಿ ಇದ್ದೀನಿ, ನಾನು ಒಬ್ನೇ ಇದ್ದೀನಿ, ನಾನ್ ಕೆಲಸ ಮಾಡ್ಕೊಂಡು ಹಿಂಗ್ ನನ್ಗೆ ಬಟ್ಟೆ ಒಗೆಯೋರಿಲ್ಲ, ಊಟ ಮಾಡೋರಿಲ್ಲ, ಊಟ ಹಾಕೋರಿಲ್ಲ, ಅನ್ನ ಇಲ್ಲ, ಏನ್ ಆ ತರ ಎಲ್ಲ ಕೇಳ್ತಿದ್ರೆ ನಿನ್ ಲೈಫ್ ನಿನ್ ಇಷ್ಟ ಅದು, ನಾನೇನ್ ಮಾಡ್ಲಿ, ಇರು ಹೋಗು ಬದುಕು ಆ ತರ ಇರು ಹಂಗಂತೆಲ್ಲ ಎಲ್ಲಾ ಹಂಗೆಲ್ಲ ಮಾತಾಡ್ತಿದ್ಲು ಸರ್. ಸರಿ ಅಂತ ಮಾತಾಡ್ಕೊಂಡು ಹಿಂಗೆಲ್ಲ ಹೋಗ್ತಿರ್ಬೇಕಾದ್ರೆ ಈಗ ಮೊನ್ನೆ ಅಕ್ಟೋಬರ್ ತಿಂಗಳಲ್ಲಿ ಅವ್ನು ನನ್ಗೆ, ಅವ್ಳಿಗೆ ಒಬ್ಬ ತಮ್ಮ ಇದ್ದಾನೆ ಸರ್, ಬಾಮೈದ, ನನ್ ಬಾಮೈದ. ಅವ್ನು ನನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದ, ಸಪೋರ್ಟ್ ಮಾಡ್ತಿದ್ದ, ಎಲ್ಲ ವಿಷಯದಲ್ಲಿ ಕೇಳ್ತಿದ್ದ, ಈ ತರ ಇರು, ಈ ತರ ಮಾಡು, ಅವ್ಳಿಗೆ ಈ ತರ ಕೇಳು ಹಿಂಗಂತ ಸ್ವಲ್ಪ ಅವ್ಳ ವೀಕ್ನೆಸ್ ನನಗೆ ಹೇಳ್ಕೊಡ್ತಿದ್ದ. ಅವಾಗ ನಾನು ಆ ತರ ಎಲ್ಲ ಕೇಳ್ತಿದ್ದೆ, ನೀನ್ ಏನ್ ಮಾಡ್ತಿದ್ಯಾ, ಹೆಂಗ್ ಮಾಡ್ತಿದ್ಯಾ ಎಲ್ಲ ನನಗೆ ಗೊತ್ತು, ಎಷ್ಟ್ ದಿನ ಇರ್ತೀಯ, ಎಷ್ಟ್ ದಿನ ಮಾಡ್ತೀಯಾ ಮಾಡು ಈ ತರ ಎಲ್ಲ ಅಂತ ನಾನು ಅವಳು ಆ ತರ ಎಲ್ಲ ಮಾತಾಡ್ದೆ. ನಾನು ಏನ್ ಮಾಡ್ತಿದ್ದೀನಿ, ನಾನು ಏನು ಮಾಡ್ತಿಲ್ವಲ್ಲ ಅಂತ ನನ್ಗೆ ಅವಾಗ ಸ್ವಲ್ಪ ನಾನು ಆ ತರ ಕ್ವಶನ್ ಕೇಳಿದಾಗ ಅವಳು ಒಂಥರ ಭಯ ತರ ಆಗ್ತಿದ್ಲು. ಸರಿ ಅಂತ ಆಗ್ತಾಳೆ ಬಿಡ್ತಾಳೆ ಅಂತ ಸುಮ್ಮನೆ ಇರ್ತಿದ್ದೆ ಸರ್. ಆವಾಗ ಏನಾಯ್ತು, ಒಂದಿನ ಇದೇ ತರ ಒಂದಿನ ನಾನು ಅವಳಿಗೆ ಹೇಳ್ದೆ, ನೀನು ಮನೆಗ್ ಬಾ ಅಂದ್ರೆ ಬರ್ತಿರ್ಲಿಲ್ಲ, ಕರಿತಿರ್ಲಿಲ್ಲ, ನಾನೇನ್ ಮಾಡ್ದೆ, ನನ್ಗೆಲ್ಲ ವಿಷಯ ಗೊತ್ತಾಗೈತೆ, ಬರ್ತೀನಿ ಹೋಗು, ಸಾಯಂಕಾಲ ನಿಮ್ಮ ಅಮ್ಮನ ಹತ್ರನೇ ಮಾತಾಡ್ತೀನಿ, ಸಾಯಂಕಾಲ ಇವತ್ತು ಐತೆ, ಏನಾದ್ರು ಇವತ್ತು ಡಿಸೈಡ್ ಆಗ್ಬಿಡ್ಬೇಕು ಅಂದ್ಬಿಟ್ಟು ನಾನು ಅವಳನ್ನ ಸ್ಕೂಲ್ಗೆ ಹೋಗ್ಬಿಟ್ಟು ಸ್ಕೂಲಲ್ಲಿ ಆ ತರ ಹೇಳ್ಬಿಟ್ಟು, ಸ್ಕೂಲ್ ಮುಗಿದ್ಮೇಲೆ ಆಚೆ ಅವ್ಳಿಗೆ ಹೇಳ್ಬಿಟ್ಟು ನಾನು ಬಂದೆ ಸರ್. ನಾನು ವಾಪಸ್ಸು ಸಂಜೆ ಮನೆಗೆ ಹೋದವಳು ಏನ್ ಮಾಡೋಳೆ, ಅವನು ಬರ್ತಾನೆ ಇವಾಗ ಇಲ್ಲೆಲ್ಲ ಮಾತಾಡ್ತಾನೆ ಏನ್ ಮಾಡ್ತಾನೆ ಅಂತ ಇವಳು ಅವತ್ತು ಏನ್ ಮಾಡವಳ, ಇಲ್ಲಿಂದ ಅವ್ರ ಅಮ್ಮನ ಮನೆಯಿಂದ ಬೆಂಗಳೂರಿಗೆ ಹೊರಟೋಳು.
ಬೆಂಗಳೂರಿಗೆ ಹೊರಟಾಗ ನಾನು ಸಂಜೆ ಅಲ್ಲಿ ಹೋಗಿದ್ದೀನಿ. ಅವಾಗ ಅವರು ನಮ್ಮ ಅತ್ತೆ ಅವ್ರು ಕೇಳಿದ್ರು ಏನಾಯ್ತು ಅಂತ. ಇಲ್ಲೇ ಬರ್ತೀನಿ ಅಂತ ಹೇಳಿದೆ, ಅದು ಬಾ ಅಂತ ಹೇಳಿದ್ರೆ ಅದಕ್ಕೆ ಬಂದೆ. ಇವಾಗೆಲ್ಲ ಹೋಗೋಣ ಸ್ವಿಚ್ ಆಫ್ ಅಂದ್ರೆ ಮತ್ತೆ 2 ದಿನ ಬರ್ಲಿಲ್ಲ ಸರ್ ಬೆಂಗಳೂರಿಂದ. 2 ದಿನ ಫೋನ್ ಸ್ವಿಚ್ ಆಫ್. ಮೂರನೇ ದಿನ ಬಂದ್ಬಿಟ್ಟು ನನ್ಗೆ ಫೋನ್ ಬಂದು ನನ್ ಫೋನ್ ಮಾಡಿದ್ಲು. ಎಲ್ಲಿದ್ಯಾ ಅಂತ ಕೇಳಿದ್ಲು. ಇಲ್ಲಿದ್ದೀನಿ ನಾನು. ಎಲ್ಲಿದ್ಯಾ, ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ, ಯಾಕೆ ಹಿಂಗೆಲ್ಲ ಏನಾಯ್ತು, ಹಿಂಗೆಲ್ಲ ಮಾಡ್ಬೇಡ ಬಾ ಅಂತ ಅಂದ್ಬಿಟ್ಟು ನಾನು ಫುಲ್ ಹತ್ಕೊಂಡು ಎಲ್ಲಿದ್ಯಾ ಅಂದ್ಬಿಟ್ಟು ಬಂದಿದ್ದೀನಿ ನಾನು ಮೈಸೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ, ಇಲ್ಲ ಮೈಸೂರು ಹಾಸ್ಪಿಟಲ್ ಇದ್ದೀನಿ ನಾನು, ಬಾ ಇಲ್ಲಿಗೆ ಅಂತ ಅಂದ್ಬಿಟ್ಟು ಒಂದು ಹಾಸ್ಪಿಟಲ್ ಹತ್ರ ಕರ್ಸ್ಕೊಂಡೆ ಸರ್. ಕರ್ಸ್ಕೊಂಡು ಹೋಗ್ಬಿಟ್ಟು ನಾನು ನನ್ಗೆ ಲವ್ ಸರ್, ನಾನು ಆ ಥರ ಇನ್ನೋಸೆಂಟ್ ಆಗಿ ಫುಲ್ಲು ಅವಳು ಏನ್ ಮಾಡೋಣ ಕೇಳ್ತಿಲ್ಲ, ನಂಬ್ತಿದ್ದೆ, ಆ ಥರ ಇದ್ದೆ. ಹಂಗೆಲ್ಲ ಮಾಡ್ತೀನಿ ನಾನು. ಏನು ಇವಾಗ ಏನ್ ಮಾಡ್ತೀಯಾ ಹಂಗ ಹೋದಾಗ ಮತ್ತೆ ಎಲ್ಲಿದ್ದೆ 2 ದಿನದಿಂದ, ಏನ್ ಫೋನ್ ಮಾಡಿಲ್ಲ, ಊಟ ಏನ್ ಮಾಡ್ದೆ, ತಿಂಡಿ ಏನ್ ಮಾಡ್ದೆ ಕೇಳ್ದೆ. ಇಲ್ಲೇ ಅಡ್ಮಿಟ್ ಆಗಿದ್ದೀನಿ ನೀವು ಹಾಸ್ಪಿಟ್ಲಲ್ಲಿ, ಇವಾಗ ಡಿಸ್ಚಾರ್ಜ್ ಆದೆ, ಟ್ಯಾಬ್ಲೆಟ್ ನುಂಗ್ಬಿಟ್ಟಿದ್ದೆ ನಾನು 2 ದಿನದಿಂದ, ಇಲ್ಲೇ ಹಾಸ್ಪಿಟ್ಲಲ್ಲಿ ಇದ್ದೆ, ಇವಾಗ ಡಾಕ್ಟ್ರೇ ಹೋಗಿ ಅಂತ ಹೇಳಿದ್ರು. ಅವಾಗ ಇವಾಗ ನಾನು ಹಾಸ್ಪಿಟ್ಲ್ ನಾನು ಅಷ್ಟು ದಡ್ಡ ಆದೆ ಸರ್ ನಾನು ಅವತ್ತು. ಅಂದ್ರೆ ಒಂದು ರಿಪೋರ್ಟ್ ತೋರ್ಸು, ಇಲ್ಲ ಅಡ್ಮಿಟ್ ಆಗಿದೀವಿ ಅಂದ್ರೆ ಏನದು ಡ್ರಿಪ್ಸ್ ಹಾಕ್ತಾರಲ್ಲ ಆ ಥರ ಯಾವ್ದು ಕೇಳೂ ಇಲ್ಲ, ನಾನು ಏನು ಮಾಡ್ಲಿಲ್ಲ ಸರ್ ನಾನು ಅವತ್ತು. ಸೊ ಸರಿ ಇವಾಗ ಚೆನ್ನಾಗಿದೆಯಲ್ವಾ, ಸರಿ ಅಲ್ವಾ, ಸರಿ ಬಾ ಅಂತ ಅನ್ಬಿಟ್ಟು ನಾನು ಏನ್ ಮಾಡ್ದೆ, ಅಲ್ಲಿಂದ ಕರ್ಕೊಂಡು ಹೊರಟೋದೆ ಸರ್ ನಾನು. ಸರಿ ಬಾ ಅನ್ಬಿಟ್ಟು ಕರ್ಕೊಂಡು ಹೋದೆ. ಅವಾಗ ಹೇಳಿದೆ ನಮ್ಮ ಅಮ್ಮನ ಮನೆ ಬೇಡ, ಅಲ್ಲಿ ನಿಮ್ಮ ಅಲ್ಲಿಗೆ ಹೋಗೋದ ನಮ್ಮ ಮನೆಗೆ ಹೋಗೋದ ಅನ್ಬಿಟ್ಟು ನಮ್ಮ ಮನೆ ಕರ್ಕೊಂಡ್ ಬಂದ್ಬಿಟ್ಲು ಸರ್ ರಾತ್ರಿನೇ ಅವತ್ತು. ಕರ್ಕೊಂಡ್ ಬಂದೆ. ಸರಿ ಅವ್ರ ಅಮ್ಮನ ಹತ್ರಕ್ಕೆ ಹೋಗ್ಲಿಲ್ಲ, ಹಂಗೆ ಮನೇಲಿ ಇಟ್ಕೊಂಡ್ಲು ಇದ್ವಿ. ಇದಾಗಿ ಸರ್ ಮನೇಲಿ ಮಗು ನಾನು ಅವಳು 3 ಜನ ಇರ್ತಿದ್ವಿ. ಈ ತರ ಇದ್ದಾಗ ಅವಳು ರಾತ್ರಿ ನೈಟ್ ಫೋನ್ ಯೂಸ್ ಮಾಡೋಳು. ನಾನ್ ಬೇಗ ಮಲಗ್ಬಿಟ್ಟು ಊಟ ಆಗಿ 10:30ಗೆಲ್ಲ ಮಲ್ಕೊಬಿಡ್ತಿದ್ದೆ. ಇವ್ ನೈಟ್ ಫುಲ್ ಫೋನ್ ಯೂಸ್ ಮಾಡೋಳು. ಮತ್ತೆ ಬಾತ್ರೂಮ್ ಹೋದ್ರು ಫೋನ್ ತಗೊಂಡು ಹೋಗೋಳು. ಈ ತರ ಮಾಡ್ತಿದ್ಲು. ನಾನ್ ಕೇಳ್ತಿರ್ಲಿಲ್ಲ ಅದನ್ನೆಲ್ಲ. ಆಮೇಲೆ ಫೋನ್ ನನ್ಗೆ ನೇರವಾಗಿ ಕಾಣಿಸೋ ತರ ಮನೇಲಿ ಫೋನ್ ಎಲ್ಲೂ ಇಡ್ತಾ ಇರ್ಲಿಲ್ಲ. ಇದೆಲ್ಲ ಅವಾಯ್ಡ್ ಮಾಡೋಳು. ಈ ಸಲ ಮಾಡ್ತಿರ್ಬೇಕಾದ್ರೆ ಸರಿ ನಾನು ಒಂದಿನ ಬೆಳಗಿನ ಜಾವ ನನ್ಗೆ ಎಚ್ಚರ ಆಯ್ತು ನನ್ಗೆ ಒಂದ್ 5 ಗಂಟೆಗೆ. ಎಚ್ಚರ ಆದಾಗ ಏನ್ ಮಾಡ್ದೆ, ಅವ್ಳ ಫೋನ್ ತಲೆ ಹತ್ರ ಇಟ್ಕೊಂಡ್ ಮಲಗಿದ್ಲು. ಹೋಗ್ಬಿಟ್ಟು ಫೋನ್ ಓಪನ್ ಮಾಡ್ದೆ. ಓಪನ್ ಮಾಡ್ಬಿಟ್ಟು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬಂದು ಡಿಲೀಟ್ ಆಗಿತ್ತು. ಬಂದು ಡಿಲೀಟ್ ಆಗಿತ್ತು ಮೆಸೇಜ್. ಅವಾಗ ಏನ್ ಮಾಡ್ದೆ, ಯಾರು ಇದು DP ಒಂದು ಹುಡುಗನ್ ಫೋಟೋ ಇತ್ತು, ಯಾರಿದು ಅಂತಂದೆ. ಇಲ್ಲ ಯಾರೋ ಫ್ರೆಂಡ್ ಕಾಲೇಜು ಇದು ಮೊನ್ನೆ ಟ್ರೈನಿಂಗ್ ಹೋಗಿದ್ನಲ್ಲ ಆ ತರ ಇದ್ದಾರೆ ಅಂತ ಹೇಳಿದ್ಲು. ಸರಿ ಬಿಡು ಆಯ್ತು ಅನ್ಬಿಟ್ಟು ನಾನೇನ್ ಮಾಡ್ದೆ, ಆ ನಂಬರ್ ಅನ್ನು ನನ್ ಫೋನ್ಗೆ ಡಯಲ್ ಮಾಡ್ಕೊಂಡು ಸರಿ ಬಿಡು ಆಯ್ತು ಏನಿಲ್ಲ ನಿಮ್ ಫ್ರೆಂಡ್ ತಾನೇ ಬಿಡು ಬೆಳಗ್ಗೆ ಕೇಳ್ತೀನಿ ಅಂದ್ಬಿಟ್ಟು ಮಲ್ಕೋ ಇವಾಗ ಅಂತಂದೆ. ಅವಾಗ ಮಲ್ಕೊಳ್ಳಿಲ್ಲ ಸರ್. ಅವಾಗ ಫುಲ್ಲು ಸೀರಿಯಸ್ ಆಗ್ಬಿಟ್ಟು ಎದ್ದು ಕುತ್ಕೊಬಿಟ್ಲು.
ಏನಕ್ಕೆ ನಂಬರ್ ತಗೊಂಡೆ, ಏನಕ್ಕೆ ನಂಬರ್ ತಗೊಂಡೆ, ಮಾಡ್ಬೇಡ ನಂಬರ್ಗೆ, ಮಾಡ್ಬೇಡ, ಡಿಲೀಟ್ ಮಾಡು, ಮಾಡ್ಬೇಡ ಮಾಡ್ಬೇಡ ಅಂತ ಫುಲ್ ಅವಾಯ್ಡ್ ಮಾಡಿದ್ಲು ಸರ್ ನನ್ನ. ಏನಕ್ಕೆ ಮಾಡ್ಬಾರ್ದು ಹೇಳು, ನೀ ಫ್ರೆಂಡ್ ಅಂತ ತಾನೇ ಹೇಳ್ತಿರೋದು, ಬಿಡು, ಇದ್ರಲ್ಲೇನು ಫ್ರೆಂಡ್ ತಾನೇ ಮಾತಾಡ್ತೀನಿ ಅಂತ ನಾನು ಹೇಳ್ದೆ ಸರ್. ಇಲ್ಲ ಮಾಡ್ಬೇಡ ಮಾಡ್ಬೇಡ ಅಂತ ಫುಲ್ ಹಠ ಮಾಡಿದ್ಲು ಸರ್. ಸರಿ ನಾನು ಮಾಡಲ್ಲ ಆಯ್ತು ಹೋಗು, ಇವಾಗ ನೀನು ಹೋಗ್ತೀಯಲ್ಲ ಸ್ಕೂಲ್ಗೆ ಹೋಗ್ತೀಯಲ್ಲ ಕೆಲ್ಸಕ್ಕೆ, ಇವತ್ತು ಹೋಗು, ಇವತ್ತು ನಿನ್ ಫೋನ್ ನನ್ಗೆ ಕೊಟ್ಬಿಟ್ಟು ಹೋಗು, ನೀನು ನನ್ಗೆ ಹೇಳಿದ್ಯಾ ಮಾಡಲ್ಲ ಅಂತ, ನಾನು ಮಾಡ್ಬಾರ್ದು ಅಂತಂದ್ರೆ ನಿನ್ ಫೋನ್ ನನ್ಗೆ ಕೊಟ್ಬಿಟ್ಟು ಹೋಗು ಅಂತ ಅವತ್ತು ಫೋನ್ ಇಸ್ಕೊಂಡೆ ಸರ್ ನಾನು. ಫೋನ್ ಇಸ್ಕೊಂಡ್ ಅವತ್ತು ನಾನು ಅವತ್ತು ಪೂರ್ತಿ ನಾನು ನೋಡಿದೆ, ಅವ್ಳ ಫೋನ್ ಪೂರ್ತಿ ಚೆಕ್ ಮಾಡಿದಾಗ ಜೊತೆ ಇದೆ ಅವಳ ಜೊತೆ ಆ ಹುಡ್ಗನ್ ಜೊತೆ ಹೋಗಿರೋ ಫೋಟೋ, ಅವನ ಜೊತೆ ಮೇಲಲ್ಲೆಲ್ಲ ಮೆಸೇಜ್ ಮಾಡಿರೋ ಮೆಸೇಜ್ಗಳು ಎಲ್ಲ ನೋಡಿದೆ ಸರ್ ನಾನು. ನೋಡ್ದೆ, ಮನೆಗೆ ಸಂಜೆ ಬಂದ್ರು, ನಾನು ಕೇಳ್ದೆ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಮಾಡಿದ್ವಿ ಏನಕ್ಕೆ ಹಿಂಗೆಲ್ಲ ಅಂತ ನಾನು ಫುಲ್ಲು ಅದೇ ಇಲ್ಲ ನಾನು ತಪ್ಪು ಮಾಡ್ಬಿಟ್ಟೆ, ತಪ್ಪಾಯ್ತು ನಂದು, ಸರಿ ಮಾಡಲ್ಲ ಹಂಗೆ ಹಿಂಗೆ ಅಂತ ಸರ್ ಎಲ್ಲ ಹೇಳಿದ್ಲು. ಸರಿ ಅಂತ ಇದ್ದೆ, ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಅವಾಗ ನಾನು ಈ ವಿಷಯನ ನಮ್ಮ ಅತ್ತೆ ನನ್ನ ಬಾಮೈದ ಅವ್ರು ತಿಳಿಸ್ದೆ ವಿಷಯನ, ಹಿಂಗೆ ಆಗೈತೆ ಹಿಂಗ್ ಮಾಡವಳೆ ಅಂತಂದೆ. ಅವ್ರು ಹೇಳಿದ್ರು ಮನೆ ಕರ್ಕೊಂಡ್ ಬಾ ಸರಿ ಕೂತ್ಕೊಂಡ್ ಮಾತಾಡೋದು ಅವಳಿದ್ರೆ ನಾವು ಕೇಳ್ತೀವಿ ಅಂತ ಹೇಳಿದ್ರು. ಇವಳು ಮನೆಗೆ ಅಲ್ಲಿಗೆ ಬಾ ಅಂತ ಕರೆದ್ರೆ ಬರ್ತಿರ್ಲಿಲ್ಲ. ಇಲ್ಲ ನಾನು ಅವ್ರ ಹತ್ರ ಬರಲ್ಲ, ನಾ ಎಲ್ಲ ನಿನ್ನ ಹತ್ರ ಒಪ್ಕೊಂಡಿದೀನಿ, ನಾನು ನಿನ್ನ ಹತ್ರ ಎಲ್ಲ ಹೇಳಿದೀನಿ, ನಾನ್ ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದೆ. ಹಿಂಗೆ ನೀನ್ ಹೇಳ್ತಿದ್ದಾಗ ಆವಾಗ ನಾನು ಆ ಹುಡ್ಗನ್ ನಂಬರ್ ತಗೊಂಡು ಆ ಹುಡ್ಗನ್ ಜೊತೆ ಮಾತಾಡ್ದೆ ಸರ್ ನಾನು. ಆ ಹುಡ್ಗ ಹೇಳ್ದ ನನ್ಗೆ ಏನದು ಇದು ಮ್ಯಾಟ್ರಿಮೋನಿ ಪರಿಚಯ ಆಗಿದ್ದು, ಹಂಗ ಅವರೇ ಮೆಸೇಜ್ ಮಾಡಿದ್ದು, ಕಾಲ್ ಮಾಡಿದ್ದು, ನನ್ನ ಹತ್ರ ಬರ್ತಾ ಇದ್ರು. ನಾನು ಬೆಂಗಳೂರಲ್ಲಿ ತಾವರೆಕೆರೆಯಲ್ಲಿ ಮಾಗಡಿ ರೋಡಲ್ಲಿ ಒಂದು ಹೋಟ್ಲ್ ಕೆಲಸ ಮಾಡೋದು ನಾನು. ಅವರೇ ಬರ್ತಿದ್ರು, ಇರ್ತಿದ್ರು, ಹೋಗ್ತಿದ್ರು, ಅವರೇ ಇಷ್ಟಪಟ್ಟಿದ್ರು, ನಾನೇನ್ ಮಾಡಿಲ್ಲ ಅಂತ ಆ ಹುಡ್ಗ ಅವನು ಇರೋದು ಏನಾಯ್ತು ಅದನ್ನ ಹೇಳ್ದ ಸರ್ ಅವನು. ಬಂದ್ಬಿಟ್ಟು ನಾನು ಇವಳನ್ನೆಲ್ಲ ಕೇಳ್ದೆ, ಇಲ್ಲ ಅವನು ಆತರ ಹುಡ್ಗ, ಅವನು ಹೋಟ್ಲು ನಡೆಸನು, ಅವನದೇ ಹೋಟ್ಲು ಓನರ್ ಅವನು, ಆತರ ಅಂತೆಲ್ಲ ಏನೋ ಹೇಳೋದು. ಸರಿ ಅಂತ ಅಲ್ಲಿಗೆಲ್ಲ ಸ್ಟಾಪ್ ಆಗಿತ್ತು. ದಿನ ಹಿಂಗ್ ನಡೀತಾ ಇತ್ತು. ಮತ್ತೆ ಇದ್ರ ಮಧ್ಯೆ ನಾನ್ ಮೈ ಸರಿ ಇದು ನಾನ್ ತಲೆನ್ ತೆಗಿಯೋದ, ನಾನ್ ಚೆನ್ನಾಗಿರೋದ, ಇದು ಆಚೆ ಯಾರಿಗೂ ಹೇಳಕ್ಕೂ ಆಗಲ್ಲ, ಹೇಳ್ಕೊಂಡ್ರೆ ನಂದು ಪ್ರಾಬ್ಲಮ್ ಆಗುತ್ತೆ, ಮಾನ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ನಾನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೆ ಸರ್ ಮನೇಲಿ. ಆಮೇಲೆ ನನ್ ದಿನ ಕೇಳುವ ಇನ್ನೇನ್ ಸರಿ ನನ್ಗೆ ಇನ್ನೂ ಬಾಕಿಗಳಾಯ್ತು ಅವು. ಆಮೇಲೆ ನಾನು ಈ ಹುಡುಗನ್ ಜೊತೆ ಇವಳ ಹತ್ರ ಎಷ್ಟು ಕೇಳ್ತೀವಿ, ಈ ಹುಡುಗನ್ ಜೊತೆ ಅಷ್ಟು ನಾನು ನಿಮ್ ಜೊತೆ ಮಾತಾಡ್ತಿದ್ದೆ. ಏನು ಹೇಳು ಅವಾಗ ಅವನು ಇವಳೊಂದ್ ಹೇಳು, ನನ್ನ ಇವಳು ಒಂದ್ ಮಾತು ಹೇಳೋದು, ಅವನೊಂದ್ ಮಾತು ಹೇಳೋದು, ಈ ತರ ಹೇಳ್ತಾ ಇದ್ರು. ನೀನ್ ಇನ್ನ ಮುಚ್ಚಿ ಇಡ್ತಿದ್ಯಾ, ಇನ್ನ ನೀನ್ ಸುಳ್ಳು ಹೇಳ್ತಿಲ್ಲ, ಇನ್ನ ನಿನ್ ತಲೆ ಏನಿದು ಪ್ಲಾನು ಏನಂತ ಅನ್ಕೊಂಡಿದ್ಯಾ ನನಗ್ ಗೊತ್ತಿಲ್ಲ, ಏನಿದ್ರು ನೇರವಾಗಿ ಹೇಳ್ಬಿಡು, ಇಲ್ಲ ನೇರವಾಗಿ ಮಾತಾಡು, ಇಲ್ಲ ನಡಿ ನಿಮ್ಮ ಅಮ್ಮವ್ರ ಹತ್ರ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನೋ ಒಂದ್ ಡಿಸೈಡ್ ಮಾಡ್ಬೋದು, ನನ್ ಬೇಡ ಅಂದ್ರೆ ಬಿಟ್ಬಿಡು ಅವ್ರಿಗೂ ಗೊತ್ತಾಗ್ಲಿ, ನಾನು ಡಿವೋರ್ಸ್ ಅಪ್ಲೈ ಮಾಡ್ತೀನಿ ಮಾಡ್ಬಿಟ್ಟು ಹೋಗ್ಬಿಡು
ಹ್ಮ್
ಅಂತೆಲ್ಲ ಹೇಳ್ದೆ ಸರ್ ನಾನು.
ಹ್ಮ್
ಇದನ್ನ ಒಂದಿನ ನಾನು ಸೀರಿಯಸ್ ಆಗಿ ಕುತ್ಕೊಂಡೆ ಸರ್ ಕೇಳಕ್ಕೆ.
ಹ್ಮ್
ಕೇಳ್ದಾಗ ಏನಾಯ್ತು, ನಾನ್ ಅಂದೆ ಕೊನೆಗೆ, ಆ ಹುಡ್ಗನ್ ಜೊತೆ ನೀನು ಹೋಗಿದ್ಯಾ, ಆ ಹುಡ್ಗನ್ ಜೊತೆ ಎಲ್ಲ ಅವನ್ ಜೊತೆ ಎಲ್ಲ ಮಲ್ಕೊಂಡ್ ಬಂದಿದ್ಯಾ, ಹಿಂಗೆಲ್ಲ ಮಾಡ್ಕೊಂಡ್ ಬಂದಿದ್ಯಾ, ಈಗ ಆ ಹುಡ್ಗನ ನಿನ್ನ ಸುಮ್ನೆ ಬಿಡಲ್ಲ, ಈಗ ನೀನೇನೋ ಬಿಟ್ಬಿಟ್ಟು ಹಿಂಗಿರ್ತೀಯ, ಆ ಹುಡ್ಗನ್ ಮತ್ತೆ ನಿನ್ನ ಏನಾದ್ರು ಅವನ ಹತ್ರ ಬಿಟ್ಕೊಂಡು ನಿನ್ನ ಹತ್ರಕ್ ಬಂದ್ರೆ ಏನ್ ಮಾಡ್ತೀಯಾ,
ಹ್ಮ್
ಬಂದ್ರು ಬರ್ಬೋದು.
ಹ್ಮ್.
ಅದಕ್ಕೆ ಏನ್ ಮಾಡೋದ, ಹುಡ್ಗನ್ ಮೀಟ್ ಮಾಡ್ಬಿಟ್ಟು ನಿಮ್ಮ ಅಮ್ಮ ಹತ್ರ ನಾನ್ ಹತ್ರ ಮಾತಾಡ್ಸೋದ, ಇಲ್ಲ ಅವ್ನ್ ಸ್ಟೇಷನ್ ಅಲ್ಲಿ ಅವ್ನ್ ಬರ್ದೇ ಇರೋ ತರ ಒಂದ್ ಕಂಪ್ಲೇಂಟ್ ಕೊಟ್ಬಿಡೋದ.
ಹ್ಮ್.
ನಾವ್ ಬೇಕು, ನಾವು ಚೆನ್ನಾಗಿರ್ಬೇಕು, ನಿನ್ ಜೊತೆ ಚೆನ್ನಾಗಿರ್ತೀನಿ ಅಂತಂದ್ರೆ ಇದನ್ ಮಾಡೋದ ಅಂತ ನಾನ್ ಹೇಳ್ದೆ ಸರ್.
ಹ್ಮ್.
ಇಲ್ಲ, ಆ ತರ ಮೇಲೆ ಏನು ಮಾಡೋದ್ ಬೇಡ, ಆ ತರ ಮೇಲೆ ಏನು ಕೇಳೋದ್ ಬೇಡ, ಏನು ಮಾಡೋದ್ ಬೇಡ.
ಹ್ಮ್.
ಸರಿ, ಅವ್ನಿಗೇನು ಮಾಡೋದ್ ಬೇಡ ಅಲ್ವಾ, ನಿಮ್ಮ ಅಮ್ಮ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡೋದ ನಡಿ.
ಹ್ಮ್.
ಇಲ್ಲ, ಅಲ್ಲಿಗೂ ಬರಲ್ಲ ಇಲ್ಲಿಗೂ ಬರಲ್ಲ, ಎರಡೂನು ಬರಲ್ಲ ಅಂತ ಹೇಳಿದ್ರು ಸರ್.
ಹ್ಮ್.
ನನ್ಗ್ ಕೋಪ ಬಂತು ಸರ್ ಅವಾಗ. ಸರಿ, ನೀನ್ ಎಲ್ಗೂ ಬರ್ಬೇಡ, ನಾನೇ ಹೋಗ್ಬಿಟ್ಟು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಹೆಂಡತಿ ಮೇಲೆ ಯಾರೋ ನಾನೆಲ್ಲ ಫೋಟೋ ಸ್ಕ್ರೀನ್ ಶಾಟು ಎಲ್ಲ ಮೆಸೇಜ್ ಎಲ್ಲ ನಾನು ಇಟ್ಕೊಂಡಿದ್ದೆ, ನಾನೇ ಹೋಗ್ಬಿಟ್ಟು ಅವನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಹೆಂಡತಿಗೆ ಯಾವನೋ ಯಾರೋ ಈ ತರ ಮಾಡ್ತಾವನೆ, ಅವಾಗ ನಾನ್ ಬೇಕು.
ಹ್ಮ್.